ಬರೀ ಪಾದಯಾತ್ರೆ ಯಾಕೆ, ಪ್ರಾಯಶ್ಚಿತ್ತಕ್ಕೆ ಉರುಳು ಸೇವೆ ಮಾಡ್ಕೊಂಡು ಬರಲಿ. ಅಲ್ಲಿಂದ ಅವ್ರ ಪ್ರಾಯಶ್ಚಿತ್ತಕ್ಕೆ ಅವ್ರನ್ನ ಜನ ಅಧಿಕಾರಕ್ಕೆ ತಂದು ಕೂರಿಸಿರೋದಕ್ಕೆ ತಪ್ಪಾಗಿದೆ ಅಂತ ಅವರಿಗೆ ಮನವರಿಕೆ ಆಗಿದೆ. ಹಾಗಾಗಿ ಮೈಸೂರಿನ ಚಾಮುಂಡೇಶ್ವರಿ ದೇವಿಗೆ ಅಡ್ಬಿದ್ದು ಹಣ್ಣುಕಾಯಿ ಒಡೆಸಿ ಅಲ್ಲಿಂದ ಉರುಳು ಸೇವೆ ಮಾಡ್ಕೊಂಡು ವಿಧಾನಸೌಧದವರೆಗೂ ಬರಲಿ.
ಅಲ್ಲ ಸರ್, ನಿಮ್ಮ ಅಧಿಕಾರಾವಧಿಯಲ್ಲಿ ಆಗಿರ್ತಕ್ಕಂಥ ಹಗರಣಗಳನ್ನ ಪಟ್ಟಿ ಅದನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ.
ಅಲ್ಲಿವರೆಗೂ ಬರೀ ಅವ್ರ ಅಧಿಕಾರದಲ್ಲಿ ಇದಾರ್ರಿ, ಅವರಿಗೆ ತನಿಖೆ ನಡೆಸಿ ಶಿಕ್ಷೆ ಕೊಡುವಂತ ಜವಾಬ್ದಾರಿ ಇದೆ. ನಾವು ಅಧಿಕಾರದಲ್ಲಿ ಇಲ್ಲ, ಅವರು ಅಧಿಕಾರದಲ್ಲಿ ಇರೋದು. ಮತ್ತೆ ಈ ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿ ಸ್ವಜನ ಪಕ್ಷಪಾತ ಮಾಡಿದ್ದಾರೆ, ಅಧಿಕಾರ ದುರುಪಯೋಗ ಮಾಡಿಕೊಂಡಿದ್ದಾರೆ ಮತ್ತು ಭ್ರಷ್ಟಾಚಾರ ನಡೆಸಿದ್ದಾರೆ. ಇದಕ್ಕೆ ಸಾಕ್ಷಿಗಳಿದಾವೆ. ಮತ್ತೆ ಅವ್ರು ಹೇಳಿದ್ರಲ್ಲ 1935ನಲ್ಲಿ ಪರಿಶಿಷ್ಟ 1 ಅಂತಿದೆ ಕಾಲಂನಲ್ಲಿ 1 ರೂಪಾಯಿ ಮಾತ್ರ ಕಿಮ್ಮತ್ ಕಟ್ಟಿರೋದು. ಯಾಕೆ ಅಂದ್ರೆ ಪರಿಶಿಷ್ಟ ಜಾತಿಗೆ ಕೊಟ್ಟಿರೋ ಕಾರಣಕ್ಕೆ ಕೇವಲ 1 ರೂಪಾಯಿ ಕಿಮ್ಮತ್ ಕಟ್ಟಿಸ್ಕೊಂಡು ಪರಿಶಿಷ್ಟ 1 ಅನ್ನುವಂಥ ಫಾರಮ್ನೇ ಭರ್ತಿ ಮಾಡಿಸಿ 1935 ಕೊಟ್ಟಿರೋದು. ಹಾಗಾಗಿ SC ಜಮೀನನ್ನ ಕೊಂಡ್ಕೊಳ್ಳೋದು ಹೇಗೆ ತಪ್ಪಾಗುತ್ತೋ ಕಾನೂನು ಪ್ರಕಾರ ಇವರು ಆ ತಪ್ಪನ್ನು ಇವರು ಮಾಡಿದ್ದಾರೆ. 10 ತಪ್ಪುಗಳ ಪಟ್ಟಿ 100 ಇದಾವೆ. ಸರಿ ಇದ್ದಿದ್ರೆ ಏನು ಬಂದ್ರು ಉತ್ತರ ಕೊಡ್ತೀನಿ ಅಂತ ಹೇಳ್ತಿದ್ರು. ಅವರು ತಪ್ಪು ಮಾಡಿರೋದು ಗೊತ್ತಿರೋ ಕಾರಣಕ್ಕೋಸ್ಕರನೇ ಸದನದಲ್ಲಿ ಉತ್ತರಿಸಕ್ ಹೋಗದೆ, ಸದನದಲ್ಲಿ ಮೊದಲು ಅವರು ನಮ್ಮ ಪ್ರಶ್ನೆಯನ್ನು ಕೇಳಬೇಕಿತ್ತು, ನಮ್ಮ ಆರೋಪನ ಕೇಳಬೇಕಿತ್ತು, ನಾವು ಚರ್ಚೆಗೆ ಅವಕಾಶ ಕೊಡಬೇಕಿತ್ತು, ನಾವು ದಾಖಲೆಗಳನ್ನ ಮಂಡಿಸ್ತಿದ್ದು. ಅದಕ್ಕೆ ಅವರು ನಾನು ನಿರಪರಾಧಿ, ನಮ್ಮ ಕಾಲದಲ್ಲಿ ತಪ್ಪಾಗಿಲ್ಲ ಅಂತ ನಿರೂಪಿಸೋದಕ್ಕೆ ಅವಕಾಶ ಇತ್ತು. ಪ್ರಜಾಪ್ರಭುತ್ವದಲ್ಲಿ ಸದನಕ್ಕಿಂತ ದೊಡ್ಡ ವೇದಿಕೆ ಯಾವ್ದಿದೆ ಹೇಳಿ? ಆರೋಪ ಪ್ರತ್ಯಾರೋಪ ಹೊರಗಡೆ ಯಾರು ಬೇಕಾದ್ರೂ ಮಾಡ್ಬೋದು, ಆದ್ರೆ ಸದನದಲ್ಲಿ ಮಾಡ್ಬೇಕಾದ್ರೆ ದಾಖಲೆಗಳನ್ನು ಕೊಟ್ಟು ಮಾಡ್ಬೇಕಾಗತ್ತೆ. ನಾವೆಲ್ಲ ದಾಖಲೆಗಳನ್ನು ಸಿದ್ಧ ಮಾಡಿ ಇಟ್ಕೊಂಡು ಬಂದಿದ್ವಿ, ಅವ್ರು ಅವಕಾಶ ಕೊಡ್ಲಿಲ್ಲ. ಕೊಟ್ಟಿದ್ರೆ ನಾವು ನೇರವಾದ ದಾಖಲೆಗಳನ್ನಿಟ್ಟು ಆರೋಪ ಮಾಡ್ತಿದ್ವಿ. ಅವ್ರು ನಿರಪರಾಧಿಗಳಾಗಿದ್ರೆ ಅಲ್ಲಿ ಸದನದಲ್ಲಿ ಉತ್ತರ ಕೊಡೋದಕ್ಕೆ ಅವಕಾಶ ಇತ್ತು. ಆದ್ರೆ ಅಲ್ಲಿ ಪಲಾಯನ ಮಾಡಿ ನಾಳೆ ಹೊರಗಡೆ ಬಂದು ಪತ್ರಿಕಾಗೋಷ್ಠಿ ಕರೆದು ಪ್ರೆಸ್ ಮೀಟ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ರೆ ಅದು ಸದನಕ್ಕೆ ಅವರಿಗೆ ಗೌರವ ಇಲ್ಲ ಅನ್ನೋದನ್ನು ಸೂಚಿಸುತ್ತೆ.